ಯವ್ವ ಯವ್ವ, ಏನ್ ಕಟ್ಟಿ ಒಜ್ಜೆ ಆಗ್ಯಾವ ಯವ್ವ. ಅಯ್ಯ ಅಯ್ಯೋ, ನನ್ನ ಗಂಡ ಅದಾನೋ ಇಲ್ಲ ರೀ? ಏ ರೀ ಸೈತಕ ಅತ್ತಿರಿ, ಯಾವ ಒಂದು ಬರವಲ್ಲ ನೋಡು, ಸಾಕಾಗ್ತೈತ್ ನಮಗ. ಅಲ್ಲ, ಅಲ್ಲಿಂದ ಇಷ್ಟು ಕಟ್ಟಿಗೆ ಹೊತ್ಕೊಂಡ್ ಬರತ್ತಾನ, ಯಾರು ಬಂದು ಪಟ್ಟ ಅಂತ ಇಳ್ಸ್ಯಾವನ? ಹ್ಮ್ ಯಾವ ಇಳ್ಸಾಗಿಲ್ಲ.
ಅಲ್ಲ, ಆಕೆ ನಾವು ಕಟ್ಗಿ ತರಕ್ ಹೋಗಿ ಹೇಳಲಿಕ್ಕಿ.
ಇದೇಂತ ಗಂಡಿದು ಅಲ್ರಿ, ನೋಡ್ಕೊಂತ ನಿಂತು ಬಿಟ್ಟಲ್ಲ, ಸ್ವಲ್ಪ ಕಟ್ಟಿಗೆ ಇಳಿಸ್ಬರಿ ಅವ್ನು ಕೆಳಗ. ಇಂಥ ದೊಡ್ಡ ಹೊರಗೆ ಹೊತ್ಕೊಂಡ್ ಬಂದ ಕಟ್ಟಿಗೆ ಇಳ್ಸಾಕ್ ಬರೋದಿಲ್ಲ, ನೋಡ್ಕೊಂತ ನಿಂತು ಬಿಟ್ಟಲ್ಲ. ಬಿಕ್ಕಿ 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 ಬಿಕ್ಕಿ.
ಅವನ ತಗೊಂಬಂದ ಯಾಕಲೇ ಜಾಸ್ತಿ ಮಾತಾಡ್ತಿದ್ದಿಲ್ಲ? ಹಾ, ನಿನಗೆ ತಗೊಂಬ ಅಂತಂದಿದ್ದ ಕಟ್ಗಿ?
ತಗೊಂಬ ಅನ್ನೋದ ಮತ್ತೆ ನಾನೇ ಹೋಗ್ಲಿಲ್ಲ ಬಗ್ಗಾಕ. ಹಾ, ಕಟ್ಟಿಗೆ ತಗೊಂಬ ಅಂತ ಹೇಳಿದ ತನ ಹೋಗಿದ್ನಿ ಕಟ್ಟಿಗೆ ತರಾಕ. ಹ್ಮ್ ಅದು ಒಂದ್ ದಿವಸ ತರಬೇಡ, ದೊಡ್ಡ ಹೊರಿ ತಗೊಂಬರ್ಬೇಕು ನೋಡಂತ ಹೇಳಿದ್ರೆ ಅದಕ್ಕೆ ಹೋಗಿ ದೊಡ್ಡ ಹೊರಿ ತಗೊಂಬನ್ನಿ. ಈಗ ನೋಡಿದ್ರೆ ಯಾ ಹೇಳಿ ತರಾಕ ಅಂತ ಹೇಳ್ತಾರಲ್ಲ. ಹ್ಮ್ ಇಳಿಸ್ಬರ್ರಿ ಕಟ್ಟಿಗೆ, ಬರೀ ಮಾತು ಜಾಸ್ತಿ ಆಯ್ತು ನಿಮ್ ತರ.
ಅರೇ, ನಿನಗೆ ಇಂಥ ಪರಿ ಕಟ್ಗಿ ತರಕ ಏನು ನಮ್ಮವ್ವ ಹೇಳಿ ಹೇಳನ? ಆಕೆ ಮಾತು ಕೇಳ್ಕೊಂಡ ಇನ್ನು ಹೋಗ್ಬೇಡ ನೋಡು ಕಟ್ಗಿಗೆ. ಈಗ ಹೇಳ್ತಾನ ನಿನ್ಗೆ, ಕಟ್ಗಿಗೆ ಹೋದ್ನಿ, ಅಲ್ಲಿ ಹೋದ್ನಿ.
ಮಾತು ಸಾಕ, ಇಳಿಸ್ರಿ ಕೆಳಗೆ ಸಾಕು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಒಂದು ಸೀರಿಯಲ್ ಹೇಗೆ ಅನಿಸ್ತಾ ಇದೆ? ಸಂಸಾರದ ಗುಟ್ಟು ಬೀದಿಯ ರಟ್ಟು ಯಾವ ರೀತಿ ಅನಿಸ್ತಾ ಇದೆ? ತುಂಬ ಚೆನ್ನಾಗಿದೆ ಸ್ಟೋರಿ, ಒಂದು ನಿಜ ಜೀವನದಲ್ಲಿ ನಡೆದಿರುವಂಥ ಒಂದು ಕತೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ತಂದೆ ತಾಯಿ ಯಾರೂ ಇಲ್ಲದ ಅನಾಥರ ಒಂದು ಸೀರಿಯಲ್ಗೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನೋಡಿ. ಯಾಕೋ ಚಾನಲ್ಗೆ, ಕಾರ್ಟೂನ್ ಸೀರಿಯಲ್ ಕನ್ನಡ ಚಾನಲ್ಸ್ಗೆ ವ್ಯೂಸ್ ಜಾಸ್ತಿ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇಷ್ಟೊಂದು ವ್ಯೂಸ್ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ, ತುಂಬ ಬೇಜಾರಾಗ್ತಾ ಇದೆ. ಪ್ಲೀಸ್ ನಿಮ್ಮ ಸಪೋರ್ಟು ನಮ್ಮ ವಿಡಿಯೋಗಳ ಮೇಲೆ ಇರಲಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ವಿಡಿಯೋನ ಯಾರೆಲ್ಲ ನೋಡ್ತಾ ಇರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅಲ್ಲ, ಇವ್ರ ಊರ ಅಲ್ಲ, ಕಟ್ಗಿ ತರಕ್ ಹೋಗೋದಂತ, ಇವ್ ನಾವು ಇಳ್ಸೋದಂತ. ಹ್ಞೂ, ಚಲೋ ಚಲೋ ಅರ್ಬಿ ಹಾಕೊಂಡ ಇಲ್ಲಿ ಕಟ್ಗಿ ಇಳಿಸ್ಕೊಂತ ನಿಂದಿರ್ತಾವ.
ಅಲ್ಲ, ನಿನಗೆ ಒಟ್ಟು ನನ್ನ ಪ್ರೀತಿ ಐತೆ ಇಲ್ಲ? ಎಲ್ಲರ ಒಂದು ದಿನ ಕರ್ಕೊಂಡು ಹೋಗುದಿಲ್ಲ, ನೀನೆಂತ ಗಂಡ?
ಈಗ ನಿನ್ನೆಲ್ಲಿ ಕರ್ಕೊಂಡು ಹೋಗ್ಬೇಕು? ಯಾವಾಗ ಏನು ಹೇಳಿ ಈಗ? ಹಾಂ, ಅಡ್ಡಾಡಕ್ಕೆ ಹೋದಾಗ ಯಾರ ಏನಾರ ಹೇಳಿರ್ಬೇಕ? ಅದಕ್ಕೆ ಇಲ್ಲಿ ಬಂದು ನೀ ನನ್ನ ಮುಂದೆ ಹೇಳತ್ತೀನಿ ಅಲ್ಲ.
ಯಾವಾಗ ನನ್ನ ಮುಂದೆ ಹೇಳ್ತಾಳೆ, ಏನೋ ಏನು ಮಾತಾಡಕ್ ಬರ್ಲಿ, ಏನು ಗೊತ್ತಾಗೋದಿಲ್ಲ. ಆ ನಾನು ನೋಡೇ ನೋಡಾತನ. ಒಂದಿನ ನಾನು ಎಲ್ಲರ ಕರ್ಕೊಂಡು ಹೋಗಿದ್ದೇನೆ? ಏನಾರು ತಂದು ಕೊಟ್ಟಿನ ತಿನ್ನಾಕ? ಬರೇ ನಿಮ್ಮ ಮನ್ಯಾಗ ಮೂರು ಹೊತ್ತು ಬೀಳ್ಬೇಕು, ನೀವು ಕೊಟ್ಟಿದ್ದೆ ಅಂತ ತಿಳ್ಕೊಂತ ಇಲ್ಲೇ ಬೀಳ್ಬೇಕು ನಾನು ನಾಯಿ ಹಂಗ. ಹ್ಮ್ ಇನ್ನ ಸೈತ ಕಟ್ ಪರವಾಗಿಲ್ಲ, ಈಗ ಗಂಡ ಕುಡಿವಲ್ಯಾಕಂತ ಬಡಿವಲ್ಯಾಕಂತ ಇಲ್ಲಿ ಕರ್ಕೊಂಡ್ರೆ ಅಡ್ಡಾಡ್ತಾನ. ನಾ ನೋಡು, ನೀ ಹೇಳಿದಂಗೆ ಕೇಳ್ಕೊಂಡು ಇಲ್ಲಿ ನಾಯಿ ಹೆಂಗ್ ಬಿದ್ದಿರಾಗಿತ್ತು, ನನಗಾರ ಸಾಕಾಗೈತಿ ನಿನ್ ಕಾಲಾಗ.
ಜಾಸ್ತಿ ಮಾತಾಡಕ್ ಹೋಗ್ಬೇಡೇನು? ಜಾಸ್ತಿ ಮಾತಾಡಿದಿ ನೋಡು ಮತ್ತ ಬ್ಯಾರೇನ ಆಕತಿ. ನಿನ್ನೆಲ್ಲಿ ಕರ್ಕೊಂಡು ಹೋಗ್ಬೇಕು ಅಡ್ಡಾಡಕ? ಹಾಂ, ಮನ್ಯಾಗ ಮೂರು ಕೆಲ ಮೂರು ಹೊತ್ತು ಕೆಲಸ ಮಾಡಕ್ಕೆ ಸಾಕಾಗಿರ್ತತಿ. ನಾನು ಹೆಂಗೆ ಸಾಲ ಕಟ್ಲು, ನಾನು ಹೆಂಗೆ ಅಲ್ಲಿ ಮನೆ ಕಟ್ಟತನ ಗೊತ್ತೈತಿರ ನಿನಗೆ? ಹಾಂ, ಮನೆ ಕಟ್ಟೋದು ಹೇಳಿದನ್ ಮತ್ತೆ ನಿನಗೆ. ದೊಡ್ಡದ ಒಂದು ಬಿಲ್ಡಿಂಗ್ ಮನೆ ಕಟ್ಟಾಕತನ. ಹಾಂ, ಅಂತದ್ರಾಗ ಜಗಳ ಮಾಡಿದಿ, ಇವ್ರ ಜೊತೆ ನನಗೆ ಇರೋಕ್ಕಾಗಲ್ಲ, ನಾವು ಹೋಗಿ ಬೇರೆ ಉಳಿನಿ ಅಂತೇಳಿ. ಹ್ಞೂ, ಆಯ್ತು ಬಿಡತ್ತ, ಈ ಮನೆಯಾರ ಮುಗಿಲಿ, ಅಟಮಟ ಇಲ್ಲೇ ಇದ್ರತ ಅಂತೇಳಿ ನಾನು ಹೋಗ್ಲಿ ಬಿಡಂತ ಇಲ್ಲೇ ಉಳಿದ್ನಿ. ಅಂಥದ್ರಾಗ ಈಗ ಅಲ್ಲಿ ಮನೆ ಕಟ್ಟಾಕತ್ತ, ಮನೆ ಹಾಕೋದು ಯಾರಿಗೂ ವಿಷಯ ಗೊತ್ತೂ ಇಲ್ಲ. ನೀನು ನೋಡಿದ್ರೆ ಈಗ ಇಲ್ಲಿ ಮತ್ತೆ ನನಗೆ ಅಲ್ಲಿ ಕರ್ಕೊಂಡು ಹೋಗಲ್ಲ, ಇಲ್ಲಿ ಕರ್ಕೊಂಡು ಹೋಗಲ್ಲ ಅಂತಿ. ಸಾಲ ಎಷ್ಟು ಇರ್ತದೆ ಗೊತ್ತೈತಿ? ಸಾಲ ಹರಿಬೇಕು, ರೊಕ್ಕ ತುಂಬಬೇಕು ಅಲ್ಲಿ ಮನೆ ಕಟ್ಟಕ್ಕೆ. ಹಂಗೆ ಹಾಕದೆ ಅಂದಿಯಲ್ಲ.
ಅವ್ವ, ಮನಿ ಕಟ್ಟಾಕತ್ರಿ ಹಂಗಾರ? ಅಯ್ಯೋ ಇಲ್ರಿ, ನಾನು ಹಂಗ ಅನ್ನಿ. ನೀವು ಮನಿ ಕಟ್ಟಾತಾರಂತ ಒಂದ ಒಂದ ಸರಿ ಯಾವಾಗ ಹೇಳಿದ್ರಿ ಕಟ್ತಾನಂತೇಳಿ. ಕಟ್ಟಾತಾರೆ ಬಿಡಾತಾರೆ ನನಗೇನು ಹೇಳಿರಿ?
ಇಲ್ಲ, ನಿನಗೆ ಹೇಳಿ ನಿನ್ನ ಕರ್ಕೊಂಡು ಹೋಗಿ ತೋರಿಸ್ತಾನ. ಹ್ಞೂ, ಈಗ ನಿನಗೆ ತೋರ್ಸಿನಿ ಅಂದ್ರೆ ನಿನ್ನ ಬಾಯಿ ಮೊದ್ಲು ಬೊಂಬಾಯಿ, ಊರ್ ಮಂದಿ ಮುಂದೆಲ್ಲ ಡಂಗುರ ಸಾರಿ ಬಿಡ್ತಿದ್ದಿ. ಅದಕ್ಕೆ ನಿನಗದು ಏನು ಹೇಳೇ ಇಲ್ಲ, ಬಿಟ್ಟಿಲ್ಲ ನಾನು.
ಅಯ್ಯೋ, ನನಗೆ ಬಹಳ ಖುಷಿ ಆಯ್ತ್ರಿ. ನೀವು ಮನಿ ಕಟ್ಟಾಕತ್ತರಿ, ಎಂತ ಮನಿ ಕಟ್ಟಾಕತ್ರಿ?
ಸಿಟಿಯಾಗ ಕಟ್ಟಾಕತನ, ಆದ್ರ ಅಂಥದ ದೊಡ್ಡ ಮನಿ ಅಂದ್ರೂ ಹಳ್ಳಿ ಟೈಪ್ ಮನಿ ನನ್ನ, ಆದ್ರ ದೊಡ್ಡ ಥರ ಕಟ್ಟಾಕತನ. ಇಂಥ ಸಣ್ಣ ಮನಿ ಅಲ್ಲ, ಹಿಂಗ ತಟ್ಟಿ ಹಚ್ಚಿದ್ದಲ್ಲ, ಒಂದು ಹಂಚ್ ಹಾಕಿರೋದು, ಇಲ್ಲ ಅಂದ್ರ ಛತ್ ಹಾಕಿರೋದನ್ನ ಹ್ಮ್, ಇದು ಅದು ಇದಿರ್ತದಲ್ಲ ನಡಕ, ಹಂಗೆ ಕಟ್ಟಾತನ, ಮಸ್ತ್ ಕಟ್ಟಾತನ. ಯಾರಿಗೂ ಹೇಳ್ಬೇಡ, ಸೈತಕ್ಕಾಗದು. ನೀ ಏನಾರ ವೈನಿ ಹೇಳಿದೆ ಅಂದ್ರ ಆಕಿ ಮುಗೀತು. ಆಕಿ ಗಂಡಗ ಕಾಟ ಕೊಡಕ್ ಸ್ಟಾರ್ಟ್ ಮಾಡ್ತಾಳ, ಅವ್ನು ಕುಡಿದು ಕುಡಿದು ಇನ್ನ ತಿರ್ಗಾಕ ಸ್ಟಾರ್ಟ್ ಮಾಡ್ತಾನ.
ಅಯ್ಯೋ ಅಯ್ಯೋ, ನಾನ್ಯಾಕ್ರಿ ಹೇಳ್ರಿ? ನಾ ಅಂತ ಹೇಳಂಗಿಲ್ರಿ. ನಾನು ಯಾರ ಮುಂದೆ ಬಾಯೇ ಬಿಡಂಗಿಲ್ರಿ. ಈ ವಿಷಯದಾಗ ನಾನ್ಯಾಕ್ರಿ ಬಾಯ್ ಬಿಡ್ಲಿ? ಹ್ಮ್ ಬಾಯ್ ಬಿಟ್ಟು ಮುಗ್ದ ಹೋತ್. ಆಕಿ ಇಲ್ದಲ್ಲೇ ಇದಾಕಿದಾಳ, ನಾಕಿ ಮುಂದೆ ಏನು ಹೇಳಂಗಿಲ್ಲ ಬಿಡ್ರಿ ಮೊದಲು.
ನಮ್ಮ ಅವ್ವಾಗೂ ಅಷ್ಟೇ, ಈಗ ಏನು ಹೇಳ್ಬೇಡ, ಮುಂದೆ ಹೇಳ್ತಾನ. ಆಕೆ ಏನು ನನ್ನ ಕೇಳಂಗಿಲ್ಲ. ಆಕೆ ಮುಂದೆ ಏನು ಹೇಳ್ಬೇಡ, ಈಗ ಮುಂದೆ ಹೇಳೋಣಂತ.
ಆಯ್ತ್ರಿ, ನೀವು ಹೆಂಗೆ ಹೇಳ್ತೀರ ಹಂಗ. ಮತ್ತೆ ನೀವು ಹೇಳ್ಬೇಡ ಅಂದ್ರೆ ನಾನ್ಯಾಕ್ರಿ ಹೇಳಿ?
ಆಯ್ತಾಯ್ತು, ಹೋಗು, ಕೆಲಸಗಳು ಮಾಡ್ಕೊಳೋಗು. ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಅಲ್ಲಿ ಕರ್ಕೊಂಡೋಗಿಲ್ಲ ಇಲ್ಲಿ ಕರ್ಕೊಂಡೋಗಿಲ್ಲ ಅನ್ನೋದನ್ನ ಕೇಳೋದನ್ನ ಬಿಡಿ.
ಆಯ್ತ್ರಿ, ಇನ್ನೊಮ್ಮೆ ಕೇಳಂಗಿಲ್ರಿ ನಿಮ್ಮನ್ನ.
ನಾ ಇಲ್ಲೇ ಸ್ವಲ್ಪ ಪಟ್ಟಿ ಅಂಗಡಿ ಮಟ ಹೋಗಿ ಬರ್ತೇನೇನು?
ಆಯ್ತು, ಹೋಗಿ ಬರ್ರಿ.
ನನ್ನ ಬೈಕ್ ಅಲ್ಲೇ ಇಟ್ಟು ಬಂದನ, ಅದನ್ನ ಬರುವಾಗ ತೊಗೊಂಬರ್ತಾನ. ಅವ್ನು ಬಂದ್ಬಿಟ್ಟು ಹೋದ, ಬೈಕ್ ಬೇಕಂತ ಅದಕ್ಕೆ ಕೊಟ್ಟು ಬನ್ನಿ. ಅದಕ್ಕೆ ಇಲ್ಲಿ ಬೈಕ್ ಮತ್ತು ಅದನ್ನ ಕೇಳಿ ಅನುಮಾನ ಪಡ್ಬೇಡ ಅದಕ್ಕೆ.
ಏ ಹೇ ಇಲ್ರಿ, ನಾನು ಅದಕ್ಕೆ ನಡ್ಕೊಂತ ಹೊಂಟ್ರಲ್ಲ, ಅದಕ್ಕೆ ನೋಡೀನಿ. ಇರ್ಲಿ ತೋರಿ, ಹೋಗಿ ಬರ್ರಿ.
ನೀ ಹೆಂಗಸರ್ ಬುದ್ಧಿ ಹಿಂಗೆ ಮೊಣಕಾಲು ಕೆಳಗೆ ಯಾವಾಗಿದ್ರು.
ಹಂಗಾರ ನನ್ನ ಗಂಡ ಮನಿ ಕಟ್ಟಾತನ, ಇದಕ್ಕಿನ್ನ ದೊಡ್ಡ ಮನಿ. ಅಯ್ಯವ್ವ, ಭಾಳ ಚಲೋ ಆತ ಯವ್ವ. ಇದ್ರ ಸಂಗೆಲ್ಲ ಬಿಟ್ಟು ಹೊಕ್ಕನಲ್ಲ, ಅದಕ್ಕೆ ಖುಷಿ ಆಗತ್ತೆ ಯವ್ವ ನನಗೆ. ಅಯ್ಯಯ್ಯಯ್ಯ, ಇದನ್ನ ಕೇಳಾಕ ಎರಡಕ್ಕಿ ಸಲ ಅಲ್ಲ ನನ್ನವರ. ಹ್ಮ್ ಹಿಂಗಂತ ಅನ್ಕೊಂಡೇ ಇರ್ಲಿಲ್ಲ ನೋಡ. ನನ್ನ ಗಂಡ ಒಂದು ಮಾತು ಹೇಳದ ಮನಿನ ಕಟ್ಟಾತಾನಂದ್ರ ಹ್ಮ್ ನಾನ ಅದೃಷ್ಟ ಅಂತ ಬಿಡು. ಏನೇ ಸಾಯ್ತಕ್ಕಂತೀನಿ ನಾನು, ಸೈತಕ್ಕಂತ ಸೈತಕ್ಕ ಸೈತಕ್ಕನ ಗಂಡ ಕೊಡಕಪ್ಪ ಹಾಕಿದ ಮನ್ಯಾಗ ಸೈತಕ್ ಸಾಯ್ಬೇಕು ಅಷ್ಟೇ.
ಯವ್ವ ಯವ್ವ, ಎಂತ ಪರಿ ಕಡಿಗೆ ಹೊರಿ ತೊಗೊಂಡಾಳೆ ಅವಳಿಗೆ? ಏನು ಸುಜಾತ, ಕಡಿಗೆ ಹೊರಿ ದೊಡ್ಡದ ತೊಗೊಂಬಂದಿಲ್ಲ ಯಾಕಲೇ? ಒಬ್ಬೊಕ್ಕೆ ನಗತಿಯಲ್ಲ, ಏನಾತ?
ಹೌದಕ್ಕದ, ತಗೊಂಬನ್ನಿ ನಾನು ದೊಡ್ಡದ ತಗೊಂಬನ್ನಿ. ಮತ್ತೆ ಏನ್ ಮಾಡೋಣ, ಮತ್ತೆ ಹೇಳಿದ್ಲ, ಅದಕ್ಕ ತಗೊಂಬನ್ನಿ. ಯಾಕಿಲ್ಲಕ್ಕ, ಏನೋ ಕಡಿಗೆ ಇಟ್ನಿ ನಮ್ಮ ಮನೆಯವ್ರ ಏನು ಅಂದ್ರ ಅದಕ್ಕ ನಗು ಬಂತ ನಗಾತೀನಿ ನೋಡ್ದ.
ಹೌದನ? ಹ್ಞೂ, ಎಲ್ಲಿ ನಿಮ್ಮ ಸೈತಕ್ಕ?
ಒಳಗದ ಬಾ.
ಅಲ್ಲಲ್ಲ, ಎಂತ ದೊಡ್ಡ ಹೊರಿ ಬರ್ತೀಯ ನೀನು?
ಮತ್ತೇನ್ ಮಾಡಿದ್ವ, ಅತ್ತಿಗಳು ಹೇಳಿದ್ಮೇಲೆ ತರಬೇಕಲ್ಲ, ಇಲ್ಲಾಂದ್ರೆ ಬಿಡ್ತಾ ಅಂದ ಮತ್ತೆ. ನಿಂಗೆ ಗೊತ್ತಲ್ಲ, ಸೈತಕ್ಕ ನೋಡಿದಿಲ್ಲ ಮೊನ್ನೆ ಕಟ್ಟಿಗೆ ತಗೊಂಬಂದು ಇಳ್ಸಾಕ್ ಹೋಗಿ ಆಕಿ ಕಾಲ್ ಮೇಲೆ ಚೆಲ್ಲಿ ಆಕಿ ಕಾಲ್ ನೋವು ಮಾಡಿದ್ಲು. ಅದಕ್ಕೆ ಇವ ಹಿಂಗ್ ನನಗೂ ಹಂಗ ಮಾಡ್ತಾಳೇನು, ಅದ್ರಾಗ ಸಣ್ಣ ಹೊರಿ ತಗೊಂಡ್ರೆ ಹಂಗ ಮಾಡ್ತಾಳ ಮತ್ತೆ. ಅದಕ್ಕೆ ಎಲ್ಲಿದ್ ಬಿಡ ಅಂತ ಹೇಳಿ ಒಂದ್ ದೊಡ್ಡ ಹೊರಿನ ಹೊತ್ಕೊಂಡ್ ಬಂದ್ಬಿಟ್ನಿ. ಯವ್ವ, ಅಲ್ಲಿಂದ ಬರ್ರಾಗ ಅಂದ್ರ ತಲಿ ಎಂತ ಬರೀ ಸಾಕು ಗೊತ್ತೇನ? ಹ್ಮ್ ತಲೆ ಮೇಲೆ ಇಟ್ಕೊಂಡು ಇಟ್ಕೊಂಡು ಸಾಕಾಗೈತ್ ನೋಡಿ ಅಕ್ಕ. ಹ್ಮ್ ಅದಾಳ ಸೈತಕ್ಕಲ್ಲಿ ಒಳಗ ನಡಿಯಕ್ಕ. ಯಾಕೆ ರೊಕ್ಕ ಕೇಳಕ್ ಬಂದೇನ?
ನೂರವ ಏನು ಮಾಡೋದು, ರೊಕ್ಕ ಕೊಡ್ತಾನಂತೆ ಅಂದ್ಲು, ಅದಕ್ಕೆ ಕೊಡ್ತಾಳಂತೆ ಬನ್ನಿ. ಇನ್ನೂ ಏನು ಆಕೇನು ಪತ್ತೇನೇ ಇಲ್ಲ ನೋಡು. ಯವ್ವ ನನ್ನ ಗಂಡು ನನ್ನ ಬೈಯಾಕತ್ತಾನ, ಸೈ ಸುಜಾತ ಸೈತಾಕ ಇನ್ನೂ ರೊಕ್ಕ ಕೊಟ್ಟಿಲ್ಲ, ಸೈತಾಕ ಇನ್ನೂ ರೊಕ್ಕ ಕೊಟ್ಟಿಲ್ಲ, ಆಕಿ ಯಾಕೆ ಕೊಟ್ಟು ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು, ಹಂಗೆ ಹಿಂಗೆ ಅಂತೇಳಿ ನಿನ್ನೆ ಶಿಸ್ತ ಬಡ್ದ ಇವಾಗ ಕುಡ್ದು ಬಂದ. ಅದಕ್ಕೆ ಇವತ್ತು ಮತ್ತೆ ಬಂದ ನೋಡು. ಅವ್ನು ಯಾವಾಗ ಬಡಿತಾನೋ ಅವಾಗ ನಾ ಮತ್ತೆ ಬಂದ ಬಿಡ್ತಾನ, ಮತ್ತೆ ಏನು ಮಾಡೋದು ಮತ್ತೆ?
ಏನ್ ಮಾಡೋದು ನೋಡುವ, ಹಿಂಗ ಗಂಡನ ಕಾಟ ಅತ್ತಿ ಮಾವನ ಕಾಟ ಇದ್ರ ಮುಗ್ದ ಹೋದ ಜೀವನ ಮಾಡಕ ಭಾಳ ಬೇಸರ ಅನ್ಸತ್ತಲ್ಲ. ಹ್ಮ್ ನಾನು ಹೈಬ್ರೋ ಮಾಡ್ಸ್ಕೊಂಡ್ ಬರ್ಬೇಕದ, ನೀನು ಬರ್ತೀಯನ ಪರ್ಮಳಕ?
ಐಬ್ರೋನ? ಐಬ್ರೋ ಅಂದ್ರೆ?
ಅಯ್ಯ ಅಯ್ಯ ಏನು ಇವ ಹುಬ್ಬು ಹುಬ್ಬು ಚಂದ ಇವೆಲ್ಲ ಕೂದಲು ಬಂದ್ಬಿಟ್ಟಿರ್ತಾವಲ್ಲ ದಿಪ್ಪಗ, ಅವನ್ನೆಲ್ಲ ತೆಗಿಸ್ಕೊಂಡು ನೀಟಾಗ ಸಣ್ಣಗ ಮಾಡಿಸ್ಕೊಂಡ್ ಬರ್ಬೇಕ. ಹಂಗ ಮಾಡಿಸ್ಕೊಂಡ್ ಬಂದು ಎಷ್ಟು ಚಂದ ಕಾಣ್ತೀನಿ ನೀನು, ಇರೋರಿ ಇರೋರಿ ಕಣ್ಣ ಕಾಣ್ತೀನಿ ನೋಡ. ನಿನ್ನ ಕಣ್ಣು ಹಂಗ ಹೊಡಿತಲ್ಲ ನಿನಗ ಮುತ್ತು ಕೊಡ್ಬೇಕ, <laughs> ಹಂಗ ಕಾಣ್ತೀನಿ ನೋಡ್ ನೀನು.
ಹೌದಾ, ಹಂಗೆ ಕಾಣ್ತಾವನ? ಏ ಒಬ್ಬಲ್ಲ ಕಟ್ ಮಾಡಿಸ್ಕೊಂಬಂದ್ರೆ ಹ್ಞೂ ಹುಬ್ಬು ಹೆಂಗೆ ಕಟ್ ಮಾಡ್ತಾರ ಅವಾಗ?
ಅಯ್ಯಯ್ಯ ಯಾವತ್ತು ಮಾಡ್ಸೇ ಇಲ್ಲ ನೀನು ಮದ್ವೆ ಆಗಿದ್ವಿ ಯಾವಾದ್ರು ಮಾಡ್ಸಿಲ್ಲ?
ಇಲ್ಲವ, ಯಾರ ಮದುವೆ ಮಾಡ್ಸಿಲ್ಲ, ನಾನು ಯಾವಾಗ ಮಾಡ್ಸೇ ಇಲ್ಲ. ಹೆಂಗೆ ಮಾಡ್ತಾರ ಅದನ್ನ ಹುಬ್ಬ ಹುಬ್ಬ ಹೆಂಗೆ ಕಟ್ ಮಾಡ್ರಿ ಚಂದ ಕಾಣ್ತಾವನ್ನ?
ಅಯ್ಯೋ ಹುಬ್ ಕಟ್ ಮಾಡ್ರ ಹೀರೋನಿ ಹೀರೋನಿ ಕಣ್ಣ ಕಾಣ್ತಾವ, ಸಣ್ಣಗ ಮಾಡ್ತಾರ. ಏನ್ ನಮ್ಮ ಮಕ ಹೆಂಗ್ ಕಾಣ್ತತಂದೆ, ಹೆಂಗ ಚಂದಗ ಕಾಣ್ತತಿ. ಅದಾಗ ಪೆಡಿಕ್ಯೂರ್ ಮೆನಿಕ್ಯೂರ್ ಅಂತ ಮಾಡ್ತಾರ ನೋಡ, ಅದನ್ನೆಲ್ಲ ಮಾಡ್ಸ್ಕೊಂಡ್ಬಿಟ್ರಂತೂ ಪಳ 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 ಹೊಳಿತತ್ ನೋಡು ಮಕ. ಅದಕ್ಕ ನಾನು ಆಕಿ ಕಕ್ಕ ಬರ್ತಾಂಡಾಳ, ಯಾರವ ಆಕಿ, ಆಕಿ ಹೆಸರೇ ನೆನಪು ನನಗರ, ಸಂಗೀತ ಅಕ್ಕ. ಹ್ಞೂ ಸಂಗೀತ ಅಕ್ಕ ಬರ್ತಾನಲ್ಲ, ಅದಕ್ಕೆ ಹಾಂ ಆಯ್ತು ಬಿಡತ್ತಂತೇಳಿ ಹ್ಞೂ ಆಯ್ತಕ್ಕ ಹೋಗೋಣ ಅಂತ ಹೇಳಿ. ಆಕಿ ಇನ್ನ ಹುಡುಗರನ್ನ ಕಳ್ಸೋಣ ಇನ್ನ ಮನೆಗೆ ಹೋಗ್ಯಾಳ ಇಲ್ಲ ಕಳ್ಸೇ ಇಲ್ಲ. ಅದಕ್ಕೆ ನಾನು ನಮ್ಮ ಭೂಮಿ ಕೇಳ್ತಾನೆ ಹೋಗಿ ಹೇಳ್ಬರ್ಬೇಕಂತೇಳಿ.
ಹೌದ್ರಲಿ, ಹಂಗಾರ ನಾನು ಬರ್ತೇನೆ. ನಂದು ಇದನ್ನ ಚಂದಾಗಿ ನೀಟಾಗಿ ಕಟ್ ಮಾಡಿಸ್ತೇನ್ರಿ ನಾನು, ನೋಡುನು ಏನಂತಾರ ಅಂತ ಹೇಳಿ. ಹಾಲೆ
ಹ್ಞೂ ಹ್ಞೂ ಆಯ್ತು ತಗೋ, ನೀನು ಬಾಂಗಾರ, ನಾನು ನೀನು ಪರಿಮಳ ಅಕ್ಕ ಮತ್ತು ಆಕಿ ಸಂಗೀತ ಅಕ್ಕ, ನಾ ಮೂರು ಮಂದಿ ಕೂಡಿ ಹೋಗೋಣ.
ಸವಿ ಬೇಡ, ಸವಿನ ಕರಿಬೇಕಲ್ಲ ಒಂದು ಮಾತು, ಮತ್ತೆ ನಾನು ಬಿಟ್ಟು ಹೋದ್ರ ಅಂತಂದ್ರೆ?
ಅಯ್ಯಯ್ಯ ಅದ್ರ ಕಡೆ ಎಲ್ಲಿಂದ ರೊಕ್ಕ ಬರಬೇಕು? ಮಾಡ್ಸಕ್ಕೆ ಒಂದು ಹತ್ತು ರೂಪಾಯಿ ಇರಲಿಲ್ಲ ಆಕಿ ಕಡೆ, ಹತ್ತು ರೂಪಾಯಿ ಕೊಟ್ಟು ಎಲ್ಲಿ ಮಾಡಿಸ್ತಾಳ ಆಕಿ? ಹ್ಞೂ ಬೇಡ ಬೇಡ, ನಾವು ಹೋಗಿ ಮಾಡ್ಸ್ಕೊಂಬರೋನು. ಈಗ ಹೊಸ ತೆಗ್ದಾರ್ಲಿ ಅದು ನನಗೂ ಗೊತ್ತೇ ಇರಾಕಿಲ್ಲ, ನಾನು ಯಾವಾಗೂ ಮಾಡಿಸ್ಕೊಂಡೇ ಇಲ್ಲ. ಒಂದೇ ಸರಿ ಏನೋ ಮದ್ವೆಯಾಗ ಮಾಡಿಸಿದ್ರವ, ಅವರು ಭಾಳ ವರ್ಷ ಕಲ್ತಾರ, ಅವ್ರು ರೊಕ್ಕ ಭಾಳ ತಗೋತಿದ್ರು. ಮಾಡ್ಸಿರ್ ನೋಡು ಪಾರ್ಲರ್ ಅಂದ್ರೆ ಇಲ್ಲಿ ಎಲ್ಲಿಲ್ಲ, ಅದ ಫಸ್ಟ್ ತೆಗ್ದಾಳ ಅಂತ ಆಕಿ ಕಲ್ತ್ ಬಂದಾಳ ಅಂತ, ಎಲ್ಲಿಂದ ಕಲ್ತ್ ಬಂದಾಳ ಗೊತ್ತಿಲ್ಲ. ಅದಕ್ಕೆ ಆಕೆ ಮಾಡಿದ್ಲವ ಅವಾಗ ಮಸ್ತ್ ಮಾಡಿದ್ಲು ಬಿಡ್ ನಂದು. ಅದಕ್ಕೆ ನಾನು ಹೋಗಿ ಮಾಡ್ಸ್ಕೊಂಡ್ ಬರ್ಬೇಕನ್ನತ್ರ. ಅದಕ್ಕೆ ಆಕಿ ಹೇಳಿನಿ ಸಂಗೀತಕ್ಕ, ಹ್ಞೂ ನಾನು ಬರ್ತೇನೆ, ನಾನು ಗಂಡಗೆ ಚಂದ ಕಾಣ್ಬೇಕಂತ ಅಂದ್ಲ. ಅದಕ್ಕೆ ನೀನು ಕೇಳಿ ಮತ್ತೆ ನೀನು ಬರ್ತಾನಂದ್ರ ಬಾ ಹೋಗಿ ಬರ್ರಂತ.
ಆಯ್ತು ಆಯ್ತು ಹಂಗಾರೆ ನಾನು ಬರ್ತಾನು, ನಾನು ನೀನು ಸಂಗೀತ ಹೋಗೋಣ. ಸಹಿತಕ್ಕೆ ನನ್ನ ಮಾತು ಕೇಳಿ ಬರ್ತಾನಂದ್ರೆ ಕರ್ಕೊಂಡು ಹೋಗೋಣ, ಇಲ್ಲಂದ್ರಿಲ್ಲ.
ಯಾಕ ನೀನು ರೊಕ್ಕ ಕೊಡ್ತೇನೆ ಬಂದ್ರೆ?
ಬೇಡವಾ, ಇದ ಕೊಟ್ಟಿದ್ದನ್ನ ಕೊಡವಾಡು, ಇನ್ನೊಂದ್ಮೇಲೆ ಕೊಡ್ಲಿ ಕಡೆ. ಬ್ಯಾಡ ಬ್ಯಾಡ ತಗೋ, ಹಂಗಾರೆ ನಾವು ಹೋಗೋಣ ತಗೋರಿ, ಹೋಗಿ ಮಾಡ್ಸ್ಕೊಂಬರೋಣ್ರಿ. ಯಾವಾಗ ಹೋಗೋಣ?
ಏ ಪರಮಳಕ್ಕ ಈಗ ಕೇಳ್ತಾನೆ ಮತ್ತೆ ನಮ್ಮ ಅತ್ತಿನ ಕೇಳ್ತಾನೆ, ಒಂದು ಕೇಂದ್ರ ಕೇಂದ್ರ ಆಮೇಲೆ ಹೋಗೋಣಂತ. ಏನ ನಾನು ಈಗ ಹೇಳಿ ಕಳ್ಸಂತ ಲತಾ ಕಡೆ ಭೂಮಿ ಕಡೆಯಾರ.
ಹೌದು ಆಯ್ತು ತಗೋರಿ, ಹಂಗಾರೆ ಹಂಗಾರೆ ನಾನು ಮನೆಗೆ ಹೋಗಿ ರೆಡಿ ಆಕನ, ನೀ ಹೇಳಿ ಕಳ್ಸಂಗಾರ.
ಸರಿ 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 ಆಯ್ತು, ನಾನು ಹೋಗಿ ಇವಾಗ ಮನ್ಯಾಗ ಕೆಲ್ಸಕ್ಕೆ ಬಾಳ್ದ ಅವನ್ನೆಲ್ಲ ಮಾಡಿ ಮಾಡಿ ಜಲ್ದಿ ರೆಡಿಯಾಗಿ ಬರ್ತಾನಂತ.